ಬಂಗಾರಪ್ಪಾಜಿಯ ಆಶೀರ್ವಾದದಿಂದ ಗೀತಾ ಶಿವರಾಜ್ಕುಮಾರ್ ಅವ್ರನ್ನ ನಮ್ಮ ಹಿಂದುಳಿದ ವರ್ಗ ಸಂಘದಿಂದ ಪ್ರತಿಯೊಬ್ಬರು ಅವ್ರಿಗಾಗಿ ದುಡಿಮೆ ಮಾಡಿ ಅವರನ್ನು ಜಯಗಳಿಸ್ಕೊಂಡು ಬರ್ತೀವಿ ಅಂತ ನಮ್ಮ ಒ ಬಿ ಸಿಯಿಂದ ನಾನು ಎರಡು ಮಾತಾಡೋದು. ಎರಡು ಬಳಗದಿಂದ ಯಾರೇ ಇರ್ಬೋದು, ಈ ಸರಿ ನಮ್ಮ ಗೀತಾ ಶಿವರಾಜ್ಕುಮಾರ್ ಅಕ್ಕ ಅವರನ್ನು ಗೆಲ್ಲಿಸ್ಕೊಂಡು ರಾಜ್ಕುಮಾರ್ ಅವರ ಆಶೀರ್ವಾದದಿಂದ, ಬಂಗಾರಪ್ಪ ಅವರ ಆಶೀರ್ವಾದದಿಂದ, ದೊಡ್ಡ ಮನೆ ಕುಟುಂಬದಿಂದ ನಾವು ಅವರನ್ನು ಗೆಲ್ಸ್ಕೊಂಡ್ಬಿಡೋದಕ್ಕೆ ಸಹತ ಪ್ರಯತ್ನ ಪಡೋದಲ್ಲ. ದೇವರ ಆಶೀರ್ವಾದ ನಮಗಿದೆ. ನಾವು ಯಾವಾಗಲೂ ಅವ್ರು ಸತತವಾಗಿ ಅವ್ರ ಜೊತೆಲಿದ್ದು ಅವ್ರನ್ನ ಗೆದ್ಕೊಂಡು, ಮಧು ಬಂಗಾರಪ್ಪ ಅವರು, ಅವರು ತಮ್ಮನಾರ ಮಧು ಬಂಗಾರಪ್ಪ ಅವರು ಇದ್ದಾರೆ, ನಮ್ಮ ಸಾಹೇಬರ ಎರಡನೇ ಮಗ, ಅವರ ನೇತೃತ್ವದಲ್ಲಿ ನಾವು ಜಯಗಳಿಸ್ತೀವಿ ಅಂತ ನಮ್ಮ ವಿಶ್ವಾಸವನ್ನು ಪರ್ಸೆಂಟ್ ಬದಲಾವಣೆಯನ್ನು ಜನ ಬಯಸಿದ್ದಾರೆ. ಎಲ್ಲ ಮಾಹಿತಿಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ನಿಮ್ಮ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ. ಜನಗಳನ್ನೆಲ್ಲ ಸಂದರ್ಶನ ಮಾಡಿದಾಗ ಗೀತಾ ಶಿವರಾಜ್ಕುಮಾರ್ ಬಗ್ಗೆ ಮಾತಾಡ್ತಿದ್ದಾರೆ, ಅವ್ರನ್ನ ಗೆಲ್ಲಿಸ್ತಾರೆ ಅಂತ ನಮ್ಮ ಎಲ್ಲರದ ಒ ಬಿ ಸಿ ಕಡೆಯಿಂದ ನಮ್ಮ ಒಂದು ನೆರವೇರಿಸ್ತೀವಿ ಅಂತ ನಾವು ಅನ್ಕೊಂಡಿದ್ದೀವಿ. ಹೌದು, ಖಂಡಿತವಾಗಿ ಓಡ್ತೀವಿ. ಸತತವಾಗಿ ನಾವು ಹೋದ್ಮೇಲೆ ಅಲ್ಲೇ ನಾವಿದ್ದು ನಾವು ನಮ್ಮ ಕೆಲಸ ಮಾಡಿಕೊಂಡೆ ಮುಗಿಸ್ಕೊಂಡು ಜಯಗಳಿಸ್ಕೊಂಡೇ ಬರೋದು. ನಾವು.
ಈಗ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಕೋರ್ನ ಯಾವ ರೀತಿ ಅಂತಂದ್ರೆ, ಈಗ ಬಿಜೆಪಿಯವರು ಘೋಷಣೆ ಮಾಡಿದ್ರು, ಮೋದಿಯವರು ಯುವಕರಿಗೆ ಎರಡು ಕೋಟಿ ಕೆಲಸ ಕೊಡ್ತೀನಿ, ರೈತರ ಅಕೌಂಟ್ ದುಡ್ಡು ಹಾಕ್ತೀನಿ, ಸುಮಾರು ಭರವಸೆಗಳು ಕೊಟ್ಟಿದ್ರು. ಯಾರು ಒಂದವ್ರು ಈಡೇರಿಸಿದಾರಾ ಜನಗಳಿಗೆ? ಇವತ್ತಿನ ದಿವಸದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು ಸಿದ್ದರಾಮಯ್ಯ ನೇತೃತ್ವ, ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಐವತ್ನಾಲ್ಕು ಐವತ್ನಾಲ್ಕು ಸಾವಿರ ಕೋಟಿ ಜನಗಳು ಹೋಗ್ತೈತೆ ನೇರವಾಗಿ. ಜನಗಳಿಗೆ ಈಗ ಏನು ಅವ್ರಿಗೆ ಏನು ಸರ್ಕಾರ ಬಂದು ಅವ್ರಿಗೆ ಸಹಾಯ ಮಾಡುತ್ತೆ ಅದನ್ನು ನೆನ್ಕೊಳ್ತಾರೆ ಜನಗಳು. ಹಾಗಾಗಿ ಶಿವಮೊಗ್ಗ ಕ್ಷೇತ್ರದಲ್ಲಿ ಗೀತಾ ಕೋರ್ನ ಅತಿ ಹೆಚ್ಚಿನ ಮತಗಳಿಂದ ಅವ್ರು ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಮತದಾರರು ನಮ್ಮ ಹಿಂದೆ ಇದ್ದಾರೆ, ಅವ್ರ ವಿಶ್ವಾಸ ನಮಗಿದೆ. ಮಹಿಳೆಯರಿಗೆ ಬಸ್ ಫ್ರೀ ಮಾಡಿದ್ದಾರೆ, ಕರೆಂಟ್ ಫ್ರೀ ಇದೆ, ಅವ್ರ ಅಕೌಂಟಿಗೆ ನೇರವಾಗಿ ಎರಡು ಸಾವಿರ ರೂಪಾಯಿ ಹೋಗ್ತೈತೆ. ಯುವ ನಿಧಿ ಅಂತ ಯುವಕರುಗಳಿಗೆಲ್ಲ ಮೂರು ಸಾವಿರ ಎರಡು ಸಾವಿರ ದುಡ್ಡು ಹಾಕಿದ್ದಾರೆ ನಮ್ಮ ಸರ್ಕಾರ. ಈಗ ಹಿಂದೆ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಲ್ಲಿ ನೂರ ಐವತ್ತೆಂಟು ಅವ್ರಿಗೆ ನೂರ ಐವತ್ತೆಂಟು ಘೋಷಣೆ ಮಾಡಿದ್ರು ಪ್ರಣಾಳಿಕೆಯಲ್ಲಿ, ಅದೆಲ್ಲನೂ ಮಾಡಿದ್ರು ಅವರು. ಮತ್ತು ಈಗ ಐದು ಹೇಳಿದ್ರು, ಐದು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ನಮಗೆ ಕೇಂದ್ರ ಸರ್ಕಾರದಲ್ಲಿ ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ಐದು ಗ್ಯಾರಂಟಿ ಯೋಜನೆ ಅದನ್ನು ಕೂಡ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ನಮ್ ಬಂದ್ರೆ ಇಷ್ಟು ಯೋಜನೆ ಕೊಡ್ತೀವಿ ಅಂತ, ಅದು ಹಾಗೆ ಆಗುತ್ತೆ. ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಜನಗಳು ನಮಗೆ ಇಪ್ಪತ್ತೈದು ಸೀಟ್ ಗೆಲ್ಸ್ಕೊಡ್ತಾರೆ ಅಂತ ಅಭಿಮಾನ ನಮಗಿದೆ. ದೊಡ್ಡ ಮನೆ ಕುಟುಂಬದವರು ನಮ್ಮ ರಾಜ್ಯದಲ್ಲಿ ಅವ್ರಿಗೆ ಆದಂಥ ಒಂದು ಆದ್ಯತೆ ಇದೆ. ಜನಗಳ ಆಶೀರ್ವಾದ ಅವ್ರು ಮಾಡೇ ಮಾಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ.
ಈ ಸಲ ನಿಮ್ಮ ತಗೊಳ್ತೀರಾ ಶಿವಮೊಗ್ಗ ಕ್ಷೇತ್ರನ?
ಖಂಡಿತ ರಾಜ್ಯದಲ್ಲಿ ಇಪ್ಪತ್ತೈದು ಸೀಟ್ ಗೆಲ್ದೇ ಗೆಲ್ತೀವಿ ಅಂತ ನಮ್ಗೆ ವಿಶ್ವಾಸ ಇದೆ. ನಮ್ಮ ಮತದಾರರು ಕೊಟ್ಟೆ ಕೊಡ್ತಾರೆ ಓಟು ಅಂತ ನಮ್ಗೆ ವಿಶ್ವಾಸ ಇದೆ, ಹೆಸರಾಗಿದೆ. ಹಾಗಾಗಿ ಅವರು ಅವ್ರು ಮುನ್ನುಗ್ಗಿದ್ದಾರೆ, ಗೆದ್ಗೆ ಬರ್ತಾರೆ. ಆಗೋದಿದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಮಧು ಬಂಗಾರಪ್ಪ ಅವರು ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷರು. ಈಗ ಆಲ್ರೆಡಿ ಅವರು ಎಲೆಕ್ಷನ್ ಮುಂಚೆನೆ ಇಡೀ ರಾಜ್ಯದ ಸುತ್ತಾಡಿದ್ದಾರೆ, ಇಡೀ ರಾಜ್ಯ ರೌಂಡ್ ಹೊಡೆದು ಅವ್ರಿಗೂ ವಿಶ್ವಾಸ ಇದೆ, ಕೆಲ್ಸ್ಕೊಂಬರ್ತಾರೆ ಅವರು ಕೂಡ.
ಒಂದು ಸಿದ್ದರಾಮಯ್ಯನವರ ಆಶೀರ್ವಾದ ಮತ್ತು ಡಿ ಕೆ ಶಿವಕುಮಾರ್ ಆಶೀರ್ವಾದ ಐದು ಪಾಯಿಂಟ್ ಮೇಲೆ ಎಲ್ಲ ಮನೆ ಮನೆಗೂ ತಲುಪಿದೆ. ಇದರಿಂದ ಅತಿ ಹೆಚ್ಚಿನ ರೀತಿಯಲ್ಲಿ ಕೂಡ ಕಾಂಗ್ರೆಸ್ I win ಆಗುತ್ತೆ ಅಂತ ನನ್ನ ಆಸೆ ಇದೆ. ಆಮೇಲೆ ಗೀತಕ್ಕನ ಮೇಲೆ ಅವ್ರ ಮಾವರ ಆಗಿರ್ತಕ್ಕಂಥ ಬಂಗಾರಪ್ಪನವರು, ಅದೇ ಹೆಚ್ಚಿನವಾಗಿ ನಮ್ಮ ಮಧು ಬಂಗಾರಪ್ಪನವರು, ಇನ್ನೊಂದು ನಮ್ಮ ಹಿಂದುಳಿದ ವರ್ಗದ ಎಲ್ಲ ಕೂಡ ರಾತ್ರಿ ಆಗಲು ಶ್ರಮಿಸಿ ನಾವು ಅಲ್ಲಿ ಕೆಲಸ ಮಾಡ್ತೀವಿ ಅಂತ ನಾವು ಆಶ್ವಾಸನೆ ಕೊಡ್ತೀವಿ. ಆಮೇಲೆ ninety nine point nine percent ಅವ್ರು ಗೆಲ್ಲೇ ಗೆಲ್ತಾರೆ. ಈ.